ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣ ಮರಣದಿಂದ ದುಃಖಿತನಾದ ದುರ್ಯೋಧನನನ್ನು ಶಲ್ಯನು ಸಮಾಧಾನಗೊಳಿಸಿದುದು ರಣಾಂಗಣ ವರ್ಣನವು ಎಂಬ 99ನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು, ಮಹಾರಾಜ ಕೇಳು, ಕರ್ಣನು ಮೈಯಲ್ಲಿ ನಾಟಿದ ಬಾಣಗಳೊಡನೆ ರಕ್ತದಿಂದ ತೊಯ್ದು ರಣರಂಗದಲ್ಲಿ ಬಿದ್ದಿದ್ದನು. ಆಗ ನೋಡಿದವರೆಲ್ಲರಿಗೂ ಅವನು ಸೂರ್ಯನೇ ತನ್ನ ಸ್ವೇಚ್ಛೆಯಿಂದ ಆಕಾಶದಿಂದಿಳಿದು ಬಂದಿರುವನೋ ಎಂಬ ಭ್ರಾಂತಿ ಹುಟ್ಟುವಂತೆ ತೇಜಸ್ವಿಯಾಗಿ ಮಲಗಿದ್ದನು. ಅವನನ್ನು ನೋಡುವುದಕ್ಕಾಗಿ ಅನೇಕರು ಬಂದು ಸುತ್ತಿ ಮುತ್ತಿ ನಿಂತಿದ್ದರು. ಅವನ ಸ್ಥಿತಿಯನ್ನು ನೋಡಿ ಸಂತೋಷ ಪಡುವವರು ಕೆಲವರು, ಭಯಪಡುವವರು ಕೆಲವರು, ವ್ಯಸನ ಪಡುವವರು ಕೆಲವರು, ಆಶ್ಚರ್ಯ ಪಡುವವರು ಕೆಲವರು, ಇನ್ನು ಕೆಲವರು ಮಹತ್ತಾದ ಚಿಂತೆಯಿಂದ ಕಳವಳಗೊಂಡವರು. ಹೀಗೆ ವಿವಿಧ ಭಾವದಿಂದ ನಿನ್ನವರು ಶತ್ರುಗಳು ಅಲ್ಲಿ ನೆರೆದು ನೋಡುತ್ತಿದ್ದರು. ಸೈನ್ಯವೆಲ್ಲವೂ ತಾನು ಬಂದ ದಾರಿಯನ್ನು ಹಿಡಿದು ಇಷ್ಟ ಬಂದಂತೆ ಹೊರಟು ಹೋಯಿತು. ವಸ್ತ್ರಾಭರಣ ಕವಚಗಳೆಲ್ಲವೂ ಹರಿದು, ಆಯುಧವು ಮುರಿದು ಮೃತನಾಗಿ ಬಿದ್ದ ಆ ಕರ್ಣನನ್ನು ನೋಡಿ ಕೌರವರೆಲ್ಲರೂ ಭಯಗ್ರಸ್ತರಾಗಿ ದನಗಳ ಮಂದೆಯಲ್ಲಿ ಸಿಂಹದಿಂದ ಹತವಾದ ಒಂದು ವೃಷಭವನ್ನು ನೋಡಿ ಇತರ ಗೋವುಗಳು ಹೇಗೋ ಹಾಗೆ ಓಡಿಬಿಟ್ಟರು. ಕರ್ಣನು ಅರ್ಜುನನೊಡನೆ ಶಕ್ತಿ ಮೀರಿ ಹೋರಾಡಿ ಕೊನೆಗೆ ಸಿಂಹದ ಕೈಗೆ ಸಿಕ್ಕಿದ ಆನೆಯಂತೆ ಸತ್ತು ಮಲಗಿದುದನ್ನು ಕಂಡು ಶಲ್ಯನು ಧ್ವಜವು ಮುರಿದ ಕರ್ಣನ ರಥದೊಡನೆ ರಣಾಂಗಣದಿಂದ ಹಿಂತಿರುಗಿ ಹೊರಟು ಹೋದನು. ಶಲ್ಯನೊಡನೆ ಎಲ್ಲ ಕೌರವ ವೀರರು ಅರ್ಜುನನ ಭಯದಿಂದ ಹಿಂದೆ ತಿರುಗಿ ತಿರುಗಿ ಅವನ ಧ್ವಜವನ್ನು ನೋಡುತ್ತಾ ಪಲಾಯನ ಮಾಡಿದರು. ಶಲ್ಯನು ಧ್ವಜವು ಮುರಿದ ಕರ್ಣನ ರಥದ ಮೇಲೆ ಕುಳಿತಂತೆಯೇ ವೇಗದಿಂದ ಹಿಂತಿರುಗಿ ಓಡುವಾಗ ಸೃಂಜಯರು ಸೋಮಕರು ಅವನನ್ನು ಅವಹೇಳನ ಮಾಡಿ ನಗುತ್ತಿದ್ದರು. ಅಲ್ಲಲ್ಲಿ ಸತ್ತು ಚದರಿ ಬಿದ್ದ ಕೌರವ ಸೈನ್ಯವನ್ನು ಅದರ ನಡುವೆ ಮೃತನಾಗಿ ಬಿದ್ದ ಕರ್ಣನನ್ನು ನೋಡಿ ಭೀಮನು ಭಯಂಕರ ಸ್ವರದಿಂದ ಭೂಮ್ಯಾಕಾಶಗಳು ನಡುಗುವಂತೆ ಸಂತೋಷದಿಂದ ಸಿಂಹನಾದ ಮಾಡಿದನು. ಆಗ ಭೀಮನ ಉತ್ಸಾಹವನ್ನು ಕೇಳಬೇಕೆ? ಆಗಾಗ ಭುಜಗಳನ್ನು ತಟ್ಟುವನು, ಹಾರಿ ಹಾರಿ ಕುಣಿಯುವನು, ನಗೆಯುವನು, ಕೌರವರನ್ನು ಬಾರಿ ಬಾರಿಗೂ ಹೆದರಿಸುವನು. ಕರ್ಣನು ಬಿದ್ದೊಡನೆ ಸೋಮಕರು ಸೃಂಜಯರು ಶಂಖಗಳನ್ನೂದಿದರು, ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಕ್ಷತ್ರಿಯರೆಲ್ಲರೂ ಸಂತೋಷದಿಂದ ಒಬ್ಬರಿಗೊಬ್ಬರು ಸಂಭಾಷಣ ಮಾಡುತ್ತಿದ್ದರು. ಆಗ ನಿನ್ನ ಮಗನಾದ ದುರ್ಯೋಧನನಾದರೂ ಬಹಳ ವ್ಯಸನದಿಂದ ಕಣ್ಣುಗಳಲ್ಲಿ ನೀರನ್ನು ತುಂಬಿಕೊಂಡು ಬಾರಿ ಬಾರಿಗೂ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಮದ್ರರಾಜನಾದ ಶಲ್ಯನು ಆಗ ಹಿಂದು ಮುಂದು ತೋರದೆ ಧ್ವಜರಹಿತವಾದ ಕರ್ಣ ರಥದಲ್ಲಿ ಕುಳಿತು ದುರ್ಯೋಧನನಿದ್ದಲ್ಲಿಗೆ ಬಂದು ಮಹಾವ್ಯಸನದಿಂದ ಹೀಗೆಂದು ಹೇಳಿದನು. ಓ ದುರ್ಯೋಧನ ಮಹಾರಾಜ, ನಮ್ಮ ರಥ ಗಜ ತುರಗ ಪದಾತಿಗಳೆಲ್ಲ ಹತವಾಗಿ ಈಗ ಕೌರವ ಸೈನ್ಯವು ಯಮರಾಷ್ಟ್ರದಂತೆ ಕೇವಲ ಪ್ರೇತಮಯವಾಗಿದೆ. ಯುದ್ಧದಲ್ಲಿ ಹೊಡೆದಾಡಿ ಸತ್ತ ಚತುರಂಗ ಸೈನ್ಯಗಳು ಬೆಟ್ಟಗಳಂತೆ ರಾಶಿ ರಾಶಿಯಾಗಿ ಬಿದ್ದಿವೆ. ಕರ್ಣಾರ್ಜುನರಿಗೆ ನಡೆದ ಈಗಿನ ಯುದ್ಧದಂತೆ ಇದುವರೆಗೆ ಯಾವಾಗಲೂ ಇಂತಹ ಯುದ್ಧವಾಗಲಿಲ್ಲ. ಕರ್ಣನು ಮೊದಲು ಕೃಷ್ಣಾರ್ಜುನರನ್ನು ನಿನ್ನ ಇತರ ಶತ್ರುಗಳನ್ನು ಹಿಡಿದೇ ಬಿಟ್ಟಿದ್ದನು. ಆದರೆ ದೈವವು ಸರ್ವಸ್ವತಂತ್ರವಲ್ಲವೇ? ಅದರ ಇಚ್ಛೆಯನ್ನು ಮೀರಲು ಯಾರಿಗೆ ಸಾಧ್ಯವು? ಅದು ಪಾಂಡವರನ್ನು ರಕ್ಷಿಸುವುದು, ನಮ್ಮನ್ನು ಕೊಲ್ಲುತ್ತಿರುವುದು. ನಿನ್ನ ಪ್ರಯೋಜನಕ್ಕಾಗಿ ಆತುರಗೊಂಡು ಮುಂದುವರಿದ ವೀರರೆಲ್ಲರೂ ಶತ್ರುಗಳಿಂದ ಹತರಾದರು. ಅವರಾದರೂ ಸಾಮಾನ್ಯರಲ್ಲ. ಇಂದ್ರ, ಯಮ, ವರುಣ, ಕುಬೇರರಿಗೆ ಸಾಟಿಯಾದವರು. ವೀರ್ಯ ಶೌರ್ಯ ಪರಾಕ್ರಮಗಳಲ್ಲಿ ಮೇಲೆನಿಸಿದವರು. ಶುದ್ಧವಾದ ಉತ್ತಮ ಗುಣವುಳ್ಳವರು. ಯಾರಿಗೂ ಅವಧ್ಯರಂತೆ ಇದ್ದವರು. ಅಂಥವರು ಈಗ ನಿನ್ನ ಕಾರ್ಯಕ್ಕಾಗಿ ಮುಂದುವರಿದು ಪಾಂಡವರಿಂದ ಹತರಾದರು. ಮಹಾರಾಜ, ಅದಕ್ಕಾಗಿ ನೀನು ದುಃಖಿಸಬಾರದು. ಇದೆಲ್ಲ ದೈವಾಧೀನವಾದುದು. ಇಂತಹ ಜಯಾಪಜಯಗಳು ಕಾಲಾನುಸಾರವಾಗಿ ಮಾರ್ಪಡುತ್ತಿರುವವೇ ಹೊರತು ಯಾರಿಗೂ ನಿತ್ಯ ಸಿದ್ಧವಲ್ಲ ಎಂದನು. ಶಲ್ಯನ ಈ ಮಾತನ್ನು ಕೇಳಿ ನಿನ್ನ ಮಗನು ತನ್ನ ದುರ್ಬುದ್ಧಿಗಾಗಿಯೂ ತಾನು ಪಶ್ಚಾತ್ತಾಪಗೊಂಡು ಕಣ್ಣುಗಳಲ್ಲಿ ನೀರನ್ನು ತುಂಬಿಕೊಂಡು ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿದ್ದನು. ಹೀಗೆ ದುಃಖದಿಂದ ಮಾತಾಡದೆ ಚಿಂತಾಮಗ್ನನಾಗಿದ್ದ ನಿನ್ನ ಮಗನನ್ನು ನೋಡಿ ಹೃತಾಯನ ಪುತ್ರನು ಅಂದರೆ ಆ ಶಲ್ಯನು ತಿರುಗಿ, ರಾಜ, ಹತರಾದ ಸೈನಿಕರಿಂದ ಪೂರ್ಣವಾದ ಯುದ್ಧಭೂಮಿಯನ್ನು ನೋಡಿದೆಯಾ? ಅದು ಅಲ್ಲಿ ಬೆಟ್ಟದಂತೆ ಬಿದ್ದಿರುವ ಆನೆಗಳನ್ನು ನೋಡು. ಅವು ಬಾರಿ ಬಾರಿಗೂ ಶತ್ರು ವಧಕ್ಕಾಗಿ ಪ್ರಯತ್ನಿಸಿ ಕೊನೆಗೆ ಅರ್ಜುನನ ಬಾಣಗಳಿಂದ ಮೈಮುರಿದು ಬಿದ್ದವು. ಅದು ಅಲ್ಲಿ ನಮ್ಮ ಯೋಧರಲ್ಲಿ ಕೆಲವರು ಮೂರ್ಛಿತರಾಗಿ ಬಿದ್ದಿರುವರು, ಕೆಲವರು ಮೃತರಾಗಿ ಬಿದ್ದಿರುವರು, ಕೆಲವರು ವಸ್ತ್ರಾಭರಣ ಕವಚಗಳೆಲ್ಲ ಹರಿದು ಮುರಿದ ಆಯುಧಗಳೊಡನೆ ಹಿಂದೆ ಇಂದ್ರನ ವಜ್ರಾಹತಿಯಿಂದ ಮುರಿದ ಮರ ಗಿಡಗಳಿಂದಲೂ ಒಡೆದ ಕಲ್ಲು ಬಂಡೆಗಳಿಂದಲೂ ಕೂಡಿದ ಪರ್ವತ ಶಿಖರಗಳಂತೆ ಬಿದ್ದಿರುವರು. ಮೈಗೆ ಕಟ್ಟಿದ್ದ ಘಂಟೆಗಳು, ತೋಮರಗಳು, ಅಂಕುಶಗಳು ಇವೆಲ್ಲ ಮುರಿದು ಚಿನ್ನದ ಕಟ್ಟುಗಳೆಲ್ಲ ಹರಿದು ಅಲ್ಲಲ್ಲಿ ಆನೆ ಕುದುರೆಗಳು ಬಾಣಗಳಿಂದ ಭೇದಿಸಲ್ಪಟ್ಟು ರಕ್ತವನ್ನು ಕಾರುತ್ತಾ ನೆಲದಲ್ಲಿ ಬಿದ್ದು ದೀನ ಧ್ವನಿಯಿಂದ ಅರಚುತ್ತಿರುವವು. ಅಲ್ಲಲ್ಲಿ ಕೆಲವು ಯೋಧರು ಭಯದಿಂದ ನಡುಗುವರು, ಕೆಲವರಿಗೆ ಕಣ್ಣಾಲೆಗಳು ತೊಳಸುತ್ತಿರುವವು. ಅರ್ಧ ಪ್ರಾಣದಿಂದಲೂ ಪ್ರಾಣವಿಲ್ಲದೆಯೂ ಅಲ್ಲಲ್ಲಿ ಎಷ್ಟು ಆನೆ ಕುದುರೆಗಳು ಬಿದ್ದಿರುವವು. ಚಿನ್ನ ಭಿನ್ನವಾಗಿ ಬಿದ್ದಿರುವ ರಥ ಗಜ ತುರಗ ಪದಾತಿಗಳಿಂದ ರಣಭೂಮಿಯು ವೈತರಣಿಯಂತೆ ಕಾಣಿಸುತ್ತಿದೆ. ಅಲ್ಲಲ್ಲಿ ಆನೆಗಳು ಬೆನ್ನು ಮುರಿದು ಸೊಂಡಿಲು ಕತ್ತರಿಸಿಯೂ ನೆಲದಲ್ಲಿ ಬಿದ್ದು ನಡುಗುತ್ತಿರುವವು. ಹಾಗೆಯೇ ರಥ ಗಜ ತುರಗ ಪದಾತಿಗಳೆಲ್ಲ ಶತ್ರುಗಳಿಂದ ಹತರಾಗಿ ವಸ್ತ್ರಾಭರಣಗಳೆಲ್ಲ ಹರಿದು ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿದರೆ ಈ ರಣಭೂಮಿಯು ಶಾಂತವಾದ ಅಗ್ನಿಯಿಂದ ಕೂಡಿದಂತೆ ಕಾಣಿಸುತ್ತಿದೆ. ಅಲ್ಲಲ್ಲಿ ಕೆಲವರು ಬಾಣಗಳಿಂದ ಮೈಮುರಿದು ಕದಲಲಾರದೆ ಕಣ್ಣು ಬಿಟ್ಟು ನೋಡುತ್ತಿರುವರು. ಅಲ್ಲಲ್ಲಿ ಕೆಲವರು ಮಡಿಕೆಯೊಳಗಣ ಬೆಂಕಿಯಂತೆ ಮಡಿಕೆಯೊಳಗಣ ಬೆಂಕಿಯಂತೆ ಆಗಾಗ ಪ್ರಜ್ಞೆ ತಪ್ಪಿ ಶಾಂತರಾಗಿ ತಿರುಗಿ ತಿರುಗಿ ಸ್ವಲ್ಪ ಚೇತರಿಸಿಕೊಳ್ಳುತ್ತಿರುವರು. ಅಲ್ಲಲ್ಲಿ ಚದರಿ ಬಿದ್ದ ರತ್ನಗಳಿಂದ ಭೂಮಿಯು ರಾತ್ರಿಯಲ್ಲಿ ಗ್ರಹ ನಕ್ಷತ್ರಗಳಿಂದ ಕೂಡಿದ ಆಕಾಶದಂತೆ ಕಾಣುತ್ತಿದೆ. ಅಲ್ಲಲ್ಲಿ ಕರ್ಣ ಅರ್ಜುನರ ಬಾಣಗಳು ಅನೇಕ ಮತ್ತು ಆನೆಗಳ ಮತ್ತು ಮನುಷ್ಯರ ದೇಹವನ್ನು ಭೇದಿಸಿಕೊಂಡು ಹೋಗಿ ನೆಲದಲ್ಲಿ ಹುಗುವ ಹಾವುಗಳಂತೆ ನೆಲದಲ್ಲಿ ನಾಟಿರುವವು. ಕರ್ಣ ಅರ್ಜುನರ ಬಾಣಗಳಿಂದ ಭೇದಿಸಲ್ಪಟ್ಟು ರಕ್ತದಲ್ಲಿ ತೊಯ್ದು ಬಿದ್ದಿರುವ ಆನೆಗಳ ಮತ್ತು ಮನುಷ್ಯರ ರಾಶಿಗಳಿಂದ ಸಂಚಾರಕ್ಕೆ ಸಾಧ್ಯವಿಲ್ಲದಂತೆ ದಾರಿಯು ದುರ್ಗಮವಾಗಿದೆ. ಸರ್ವಸನ್ನಾಹದೊಡನೆ ಬಂದಿದ್ದ ಅನೇಕ ಯುದ್ಧರಥಗಳು ಕರ್ಣ ಅರ್ಜುನರ ಬಾಣಗಳಿಂದ ಚೂರ್ಣಿತಗಳಾಗಿ ಅದರ ಕಟ್ಟುಗಳು ಕಡಿವಾಣಗಳೆಲ್ಲ ಹರಿದು ಅದರಲ್ಲಿದ್ದ ಆಯುಧಗಳು, ಧ್ವಜಗಳು, ಅಚ್ಚು, ಮೂಕಿ, ಚಕ್ರ ಮುಂತಾದವೆಲ್ಲ ಪುಡಿ ಪುಡಿಯಾಗಿ ಅದನ್ನೆಳೆಯುತ್ತಿದ್ದ ಆನೆ ಕುದುರೆಗಳೆಲ್ಲ ಸತ್ತು ಬಿದ್ದಿರುವವು. ಹೀಗೆ ರಥಾಂಗಗಳೆಲ್ಲ ಮುರಿದು ರಥದ ಮೇಲಿನ ಗೂಡುಗಳೆಲ್ಲ ಒಡೆದು ಬಿದ್ದಿರುವುದರಿಂದ ರಣಭೂಮಿಯು ಈಗ ಶರನ್ ಮೇಘಗಳಿಂದ ಆವೃತವಾದ ಆಕಾಶದಂತೆ ಕಾಣುತ್ತಿದೆ. ಸಕಲ ಯುದ್ಧ ಸನ್ನಾಹಗಳೊಡನೆ ಅಲಂಕೃತರಾಗಿ ರಥದ ಮೇಲಿದ್ದ ರಥಿಕರು ಹತರಾದೊಡನೆ ಆ ರಥಗಳು ಅಂಕೆಯಿಲ್ಲದೆ ಓಡುವ ಕುದುರೆಗಳಿಂದ ಸಿಕ್ಕಿದ ಕಡೆಗೆ ಎಳೆಯಲ್ಪಡುತ್ತಾ ಅಲ್ಲಲ್ಲಿ ಆನೆ ಕುದುರೆ ಕಾಲಾಳುಗಳ ಮೇಲೇರಿ ಹೊರಳಿ ಬೀಳುತ್ತಿದೆ. ಚಿನ್ನದ ಹಿಡಿಯುಳ್ಳ ಕೊಡಲಿಗಳು, ಆಯುಧಗಳು, ತೀಕ್ಷ್ಣ ಶೂಲಗಳು, ಮುಸಲಗಳು, ಮುದ್ಗರಗಳು, ವಿಚಿತ್ರ ಶಂಖಗಳು, ಶುದ್ಧವಾದ ಕತ್ತಿಯ ಒರೆಗಳು, ಆನೆ ಕುದುರೆಗಳಿಗೆ ಕಟ್ಟಿದ ಚಿನ್ನದ ಪಟ್ಟೆಗಳು, ಚಿನ್ನದ ಕಟ್ಟುಳ್ಳ ಬಿಲ್ಲುಗಳು, ಬಾಣಗಳು, ವೃಷ್ಟಿಗಳು, ಪ್ರಾಸಗಳು, ದಂಡಗಳು, ಬಿಳಿ ಚಾಮರಗಳು, ಕಿತ್ತು ಹೋದ ದಾರ ಹಾರಗಳು, ರತ್ನ ಕಂಬಳಿಗಳು, ಧ್ವಜದ ಬಟ್ಟೆಗಳು, ಅಲ್ಲಲ್ಲಿ ಕಿತ್ತು ಬಿದ್ದಿರುವ ಹಾರಗಳು, ಪದಕಗಳು, ತೋಳ್ಬಳೆಗಳು, ಕೈಬಳೆಗಳು, ಶಿರೋಭೂಷಣಗಳು, ಕಂಠಾಭರಣಗಳು, ಚಿನ್ನದ ದಾರಗಳು, ಸುವರ್ಣದಲ್ಲಿ ಸೇರಿಸಲ್ಪಟ್ಟ ವಜ್ರ ಮೊದಲಾದ ನಾನಾ ರತ್ನಗಳು ಇವೆಲ್ಲ ರಣರಾಂಗಣದಲ್ಲಿ ಚದರಿ ಬಿದ್ದಿವೆ. ಸದಾ ಸುಖವನ್ನು ಅನುಭವಿಸುತ್ತಿದ್ದ ರಾಜರ ದೇಹಗಳು, ಚಂದ್ರನಂತಿರುವ ಮುಖವುಳ್ಳ ರಾಜರ ತಲೆಗಳು ಅಲ್ಲಲ್ಲಿ ಉರುಳಾಡುತ್ತಿವೆ. ಅನೇಕ ವೀರ ಯೋಧರು ತಮ್ಮ ದೇಹಗಳನ್ನು, ಭೋಗಗಳನ್ನು, ಉತ್ತಮ ಸುಖಗಳನ್ನು ತೊರೆದು ಯುದ್ಧದಲ್ಲಿ ಹತರಾದರು. ಅವರು ಉತ್ತಮವಾದ ಸ್ವಧರ್ಮದಲ್ಲಿ ನೆಲೆಗೊಂಡು ಸದ್ಗತಿಗೂ ಕೀರ್ತಿಗೂ ಭಾಗಿಗಳಾದರು. ಆದುದಾಯಿತು. ದುರ್ಯೋಧನ, ಇನ್ನು ನೀನು ತತ್ಕಾಲಕ್ಕೆ ಯುದ್ಧವನ್ನು ನಿಲ್ಲಿಸು. ಸೈನಿಕರು ತಮ್ಮ ತಮ್ಮ ಬಿಡಾರಗಳಿಗೆ ಹೋಗಲಿ. ನೀನು ನಿನ್ನ ಬಿಡಾರವನ್ನು ಸೇರು. ಆಗಲೇ ಸೂರ್ಯನು ಪಶ್ಚಿಮ ದಿಕ್ಕಿಗೆ ಇಳಿಯುತ್ತಿರುವನು. ಈಗಿನ ಕಾರ್ಯದಲ್ಲಿ ನೀನೇ ಅಧಿಕಾರವುಳ್ಳವನು ಎಂದನು. ಆಗಲೂ ಯುದ್ಧಾತುರವನ್ನು ಬಿಡದೆ ಆ ಕರ್ಣ, ಆ ಕರ್ಣ ಎಂದು ವಿಲಪಿಸುತ್ತಿರುವ ದುರ್ಯೋಧನನನ್ನು ಅವನು ಮೃದುವಾಕ್ಯದಿಂದ ಸಮಾಧಾನಗೊಳಿಸಿ ಯುದ್ಧದಿಂದ ಹಿಂತಿರುಗಿಸಿದನು. ಅಶ್ವತ್ಥಾಮಾದಿಗಳು ದುರ್ಯೋಧನನಿಗೆ ಸಮಾಧಾನವನ್ನು ಹೇಳಿದರು. ಎಲ್ಲರೂ ಆಮೇಲೆ ಯುದ್ಧರಂಗದಲ್ಲಿದ್ದ ಅರ್ಜುನನ ಪ್ರಕಾಶಮಾನವಾದ ರಥವನ್ನು, ಅವನ ಧ್ವಜವನ್ನು ತಿರುಗಿ ತಿರುಗಿ ನೋಡುತ್ತಾ ಹೊರಟು ಹೋದರು. ಅವರು ಹೋಗುವ ದಾರಿಯಲ್ಲಿ ಉದ್ದಕ್ಕೂ ಆನೆ, ಕುದುರೆ, ಕಾಲಾಳುಗಳ ರಕ್ತದಿಂದ ತೊಯ್ದ ಭೂಮಿಯು ರಕ್ತ ವಸ್ತ್ರದಿಂದಲೂ ರಕ್ತ ಮಾಲಿಕೆಯಿಂದಲೂ ಅಲಂಕೃತಳಾದ ಯುವತಿಯಂತೆ ಕಾಣಿಸುತ್ತಿದ್ದಿತು.
ಭಯಂಕರವಾದ ಆ ರೌದ್ರ ಮುಹೂರ್ತದಲ್ಲಿ ರಕ್ತಚ್ಛಾದಿತವಾಗಿದ್ದ ಆ ಕರಣಭೂಮಿಯನ್ನು ನೋಡಿ ಕ್ಷಣ ಮಾತ್ರವೂ ಅಲ್ಲಿ ನಿಲ್ಲಲಾರದೆ ನಿನ್ನವರೆಲ್ಲರೂ ಹಿಂದೆ ಪಾಂಡವರು ಜೂಜಿನಲ್ಲಿ ಎಲ್ಲವನ್ನೂ ಸೋತು ಅಲ್ಲಿಂದ ಹೊರಟು ಹೋದ ಸ್ಥಿತಿಯಲ್ಲಿ ಹಿಂದೆ ತಿರುಗಿ ನೋಡದೆ ಹೊರಟು ಹೋದರು. ಕರ್ಣನ ವಧದಿಂದ ಮಹಾದುಃಖಕ್ಕೊಳಗಾದ ಅವರೆಲ್ಲರೂ ಆ ಕರ್ಣ, ಆ ಕರ್ಣ ಎಂದು ಕೂಗುತ್ತಾ ಸಂಜೆಯಲ್ಲಿ ಕೆಂಪಾಗುತ್ತಾ ಬಂದ ಸೂರ್ಯ ಬಿಂಬವನ್ನು ನೋಡಿ ಬೇಗ ಬೇಗನೆ ನಡೆದು ತಮ್ಮ ಶಿಬಿರಗಳನ್ನು ಸೇರಿಕೊಂಡರು. ಇತ್ತಲಾಗಿ ಗಾಂಡೀವ ಪ್ರಯುಕ್ತಗಳಾದ ಚಿನ್ನದ ಹಿಡಿಯುಳ್ಳ ಅರ್ಜುನನ ಬಾಣಗಳು ಮೈಯಲ್ಲಿ ನಾಟಿ ಕರ್ಣನು ಮೃತನಾಗಿ ಬಿದ್ದಿದ್ದಾಗಲೂ ಕೆಂಪಾದ ಕಿರಣಗಳನ್ನು ಹರಡುತ್ತಿರುವ ಸೂರ್ಯನಂತೆ ಕಾಣಿಸುತ್ತಾ ತೇಜೋ ವಿಶೇಷದಿಂದ ಬೆಳಗುತ್ತಿದ್ದನು. ಆಗ ಸೂರ್ಯನು ರಕ್ತದಿಗ್ಧವಾಗಿದ್ದ ಕರ್ಣನ ದೇಹವನ್ನು ನೋಡಿ ಪುತ್ರ ವಾತ್ಸಲ್ಯದಿಂದ ಕೂಡಿದವನಾಗಿ ತನ್ನ ಕಿರಣಗಳೆಂಬ ದೇಹ ಕೈಗಳಿಂದ ಆ ದೇಹವನ್ನು ಸವರಿ ಆ ಶವಸ್ಪರ್ಶದಿಂದ ಉಂಟಾದ ಸೂತಕವನ್ನು ಕಳೆಯುವುದಕ್ಕಾಗಿ ಸಮುದ್ರ ಸ್ನಾನಕ್ಕಿಳಿದಂತೆ ಪಶ್ಚಿಮ ಸಮುದ್ರದಲ್ಲಿ ಮುಳುಗಿದನು. ಇಷ್ಟರಲ್ಲಿ ಕರ್ಣ ಅರ್ಜುನರ ಯುದ್ಧವನ್ನು ನೋಡುವುದಕ್ಕಾಗಿ ಬಂದು ನೆರೆದಿದ್ದ ದೇವತೆಗಳು, ಮಹರ್ಷಿಗಳು, ಇತರ ಜನಸಮೂಹವು ಅಲ್ಲಿಂದ ಹಿಂತಿರುಗಿ ಆ ಯುದ್ಧ ವಿಚಾರವನ್ನೇ ಚಿಂತಿಸುತ್ತಾ ತಮ್ಮ ತಮ್ಮ ನಿವಾಸಗಳಿಗೆ ಸೇರಿದರು. ಕರ್ಣನ ಬಾಣಗಳಿಂದ ನಾಟಲ್ಪಟ್ಟ ದೇಹವುಳ್ಳ ಕೃಷ್ಣಾರ್ಜುನರಿಬ್ಬರು ಅಂಧಕಾರವನ್ನಡಗಿಸಿ ಉದಿಸುತ್ತಿರುವ ಸೂರ್ಯಚಂದ್ರರಂತೆ ಶೋಭಿಸುತ್ತಿದ್ದರು. ತಮಗೆ ತಾವು ನಿತ್ಯ ಸುಖಿಗಳಾಗಿರುವುದರೊಡನೆ ಇತರರಿಗೂ ಸುಖವನ್ನು ಕೈಗೂಡಿಸತಕ್ಕ ಶಕ್ತಿಯುಳ್ಳ ಆ ಕೃಷ್ಣಾರ್ಜುನರಿಬ್ಬರು ಮೈಯಲ್ಲಿ ನಾಟಿದ ಬಾಣಗಳನ್ನು ನೀಗಿಸಿ ಸುಹೃತ್ತುಗಳಿಂದ ಪರಿವೃತರಾಗಿ ದೇವಸಭಾಮಧ್ಯದಲ್ಲಿರುವ ಇಂದ್ರೋಪೇಂದ್ರರಂತೆ ಬೆಳಗುತ್ತಿದ್ದರು. ಕರ್ಣನನ್ನು ಕೊಂದು ಜಯಶೀಲರಾದ ಕೃಷ್ಣಾರ್ಜುನರಿಬ್ಬರು ದೇವ ಗಂಧರ್ವ ಯಕ್ಷ ಚಾರಣ ಪನ್ನಗಾದಿ ದೇವತೆಗಳಿಂದಲೂ ಋಷಿಗಳಿಂದಲೂ ಮನುಷ್ಯರಿಂದಲೂ ಜಯ ಶಬ್ದಗಳಿಂದ ಪೂಜಿತರಾಗಿ ಅವರೆಲ್ಲರನ್ನೂ ತಾವು ಯಥೋಚಿತವಾಗಿ ಆದರಿಸಿ ಬಲಾಸುರನನ್ನು ಕೊಂದ ಇಂದ್ರೋಪೇಂದ್ರರಂತೆ ಇಂದ್ರ ಉಪೇಂದ್ರರಂತೆ ಬೆಳಗುತ್ತಾ ಸಂತುಷ್ಟರಾಗಿದ್ದರು. ಇದು 99ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.